ಗಣೇಶನ್ ಯಾವಾಗಲೂ ಒಂದೇ ವಿಷಯಕ್ಕೆ ನೆನ್ಸ್ಕೋತೀನಿ, ಯಾಕಂದ್ರೆ ಅವ್ನು ಎಲ್ಲೂ ಬದಲಾಗ್ಲೇ ಇಲ್ಲ. ನೀನೆಲ್ಲೂ ಬದಲಾಗ್ಲೇ ಇಲ್ಲ ಮಚ್ಚ, ಯಾವತ್ತೂ ಬದಲಾಗ್ಲಿಲ್ಲ. ನಾನೊಂದ್ಸರಿ ನನ್ನ ಮಗಳನ್ನ ಕರ್ಕೊಂಬಂದು ವಾಕಿಂಗಲ್ಲಿ ನಿಲ್ಲಿಸಿ ಕೈ ಕಟ್ಕೊಂಡು, ನೋಡಮ್ಮ ಅರಮನೆ ಇದು, ಯಾಕಂದ್ರೆ ಅರಮನೆ ಅಂತ ಸಿನಿಮಾ ಮಾಡಿದ್ದ, ಅದಕ್ಕೆ ಅರಮನೆಯಲ್ಲಿದ್ದಾನೆ ಅವನು. ದೇವ್ರು ಯಾವತ್ತೂ ಒಳ್ಳೇದು ಮಾಡ್ತಾನೆ, ಅವ್ನ ಮನ್ಸು ಹಂಗಿದೆ ಅಂದ್ರೆ ದೇವ್ರು ಅಷ್ಟು ಚೆನ್ನಾಗಿ ಇಟ್ಕೋತಾನೆ ಅಂತ ತೋರಿಸ್ಬಿಟ್ಟು ವಾಕಿಂಗ್ ಕರ್ಕೊಂಡೋದೆ. ಬೇಡ ಈಗ ಹೋಗಿ ಎಬ್ಬರಿಸಿದ್ರೆ ಅಥವಾ ಎದ್ದಿರ್ತಾನೋ ಇಲ್ವೋ ಗೊತ್ತಿಲ್ಲಮ್ಮ, ಬಾ ಹೋಗೋಣ ಮುಂದಕ್ಕೆ ಅಂತ ವಾಕಿಂಗ್ ಕರ್ಕೊಂಡೋದೆ. ನಿನ್ನ ಒಳ್ಳೆತನ, ನಿನ್ನ ಮನಸ್ಸು, ಆಮೇಲೆ ಯಾರಿಗೂ ಏನೂ ಕೆಟ್ಟದ್ದು ಬಯಸದೇ ಇರೋದು, ಅದು ಯಾವಾಗಲೂ ಅದೇ ನಮ್ಗೆ 18 ವರ್ಷದ ಜರ್ನಿ ಕರ್ಕೊಂಡ್ ಬರ್ತಾ ಇದೆ.
ಅಲ್ವಾ ಅಜ್ಜಿ?
ನಾನು ಯಾವಾಗಲೂ ಒಂದೇ ಅನ್ಕೊಳೋದು, ನೀವೆಲ್ಲ ನೋಡ್ತಿರೋ ಗಣೇಶನ ನಾನು ನೋಡಿದ್ದೀನಿ. ಯಾಕಂದ್ರೆ ಪಾಪ ಕಷ್ಟನ ಹೇಳ್ಕೊಳಕ್ಕಾಗ್ದಿರ, ಅಳಕ್ಕಾಗ್ದಿರ ಆ ಕಣ್ಣಲ್ಲೇ ತೋರಿಸ್ಕೊಂಡು ನಿಂತ್ಕೊಂಡಿರ್ತಾ ಇದ್ವಿ. ನಾವಿರೋಷ್ಟೊತ್ತು ನಗ್ತಿರ್ತಿದ್ವಿ. ಒಬ್ಬೊಬ್ರು ಮನೆ ಕಡೆ ಹಿಂಗ್ ತಿರುಗ್ತಾ ಇದೀವಿ ಅಂದ್ರೆ ಗೊತ್ತಿಲ್ದಂಗೆ ಕಣ್ಣೀರ್ ಬರ್ತಾನೆ ಇರೋದು. ಏನಾಗ್ತೀವೋ ಏನಾಗ್ತೀವೋ ಏನಾಗತ್ತೋ ಲೈಫ್ ಅಂದ್ಕೊಂಡೇ ನಮ್ಮ ಲೈಫಲ್ಲಿ ನಡ್ಕೊಂಡ್ ಬಂದಿದ್ದು. ನಾನಿವತ್ತು ಗಣೇಶ್ ಸಿನಿಮಾ ಈಗೇನು 15ಕ್ಕೆ ಬರ್ತಾ ಇದೆ, ಆ ಸಿನಿಮಾ ಮೇಲೆ ನಾನು ಅರ್ಜುನ್ ಜನ್ಯಾಗ ಹೇಳಿದೆ, ಈಗ ಅರ್ಜುನ್ ನೀನ್ ನನ್ಗಾದ್ರೆ ಎಂಟಾಣಿ ಸೆಂಟು ಹಾಕೊಂಡು ತಾನ ಅಂತೆಲ್ಲ ಮಾಡ್ಬಿಟ್ಟೆ. ಅವನಿಗಾದ್ರೆ ಜೇನ ಕಣ್ಣೋಳೆ ಮೀನ ಕಣ್ಣೋಳೆ ಅದೆಲ್ಲ ಮಾಡಿದ್ಯಾ, ನೋಡುತ್ತಾ ನೋಡುತ್ತಾ ಹಂಗಾತ ಬಿದ್ದೋದೆ ನೀನ್ ಯಾಕೆ ನೋಡೇ ಚಿನ್ನಮ್ಮ ಅಂತೆಲ್ಲ ಮಾಡಿದ್ಯಾ, ನಿಂಗ್ ಮಾಡ್ತೀನಿ ನಿನ್ಗೆ ಅಂತ ಹೇಳಿದೆ. ಅದಕ್ಕೆ ಅವನು ಸಾರ್ ಇಲ್ಲ ಸಾರ್ ನೀವೇ ಇಲ್ಲ ಹಂಗ ಅದೆಲ್ಲ ಗೊತ್ತಿಲ್ಲ, ನನಗೂ ಅದೇ ಥರ ಸಾಂಗ್ ಮಾಡ್ಬೇಕು ನೀನು ಅಂದ್ರೆ ಒಂದು ಖುಷಿ ಅನ್ನಿಸ್ತು ನನಗೆ. ಈಗ ನಾನೊಬ್ಬ ಡೈರೆಕ್ಟರ್ ಆದ್ಮೇಲೆ ಒಂದು ಸಾಂಗ್ ಹಿಟ್ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು, ಆಯ್ತಾ.
ಹೌದೌದು
ಆಮೇಲೆ ಒಂದು ಸಾಂಗ್ ಪರ್ಫಾರ್ಮ್ ಮಾಡೋದಕ್ಕೆ ಅದೆಲ್ಲ ನೋಡ್ತಾ ಇದ್ದೆ ನಾನು, ನಿನ್ ಡಾನ್ಸು ಗೀನ್ಸು ಅದೆಲ್ಲ ನೋಡ್ಕೊಂಡು ಅನ್ಕೊಂಡೆ.
ಮಚ್ಚ, ನಾವೆಲ್ಲ ಕೊಲ್ಟೆ ಡ್ಯಾನ್ಸರ್ಸ್ ಮಚ್ಚ.
ಇಲ್ಲ ಇಲ್ಲ ಮಚ್ಚ, ನೀನ್ ಸಖತ್ತಾಗಿ ಮಾಡ್ತೀಯೋ, ನನಗೆ ಬರಲ್ಲ, ಇನ್ನು ನನ್ನೇನ ಕರೆದ್ಬಿಟ್ರೆ ಕಷ್ಟ, ನನ್ನೇನ ಡ್ಯಾನ್ಸ್ ಕರೆದ್ರೆ ಮುಗ್ದೋಯ್ತು ಅವ್ರ ಕತೆ. ನಾನು ಯಾವ್ದು ಮಚ್ಚ ಈಗ ನಾನು ಈಗ ನೋಡ್ಕೊಂಡ್ ಬಂದೆ ಮಚ್ಚ, ಎಷ್ಟು ಚೆನ್ನಾಗಿ ಮಾಡಿದ್ದೀನಿ.
ನಿನ್ ಫೇವ್ರೇಟ್ ಸ್ಟೆಪ್ ಏನ?
ನೋಡುತ್ತಾ ನೋಡುತ್ತಾ ನೋಡೆ ನೋಡೆ ಚಿನ್ನ
ಇದು ಅದು ದ್ವಾಪರ.
ಇದು ದ್ವಾಪರ ದ್ವಾಪರ ಅದು ದ್ವಾಪರ ಅದು ದ್ವಾಪರ ಅದು ಅದು ಸಖತ್ ಖುಷಿ ಅನಿಸ್ತು. ಆಮೇಲೆ ಯಾಕೆ ನಾನು ಗಣೇಶ ಚೆನ್ನಾಗಿದ್ದೀವಿ ಅಂದ್ರೆ, ಇಬ್ರು ಅತಿರೇಕದ ಕಷ್ಟ ನೋಡಿದೀವಿ,
100%.
ನೀವು ನಂಬಕ್ಕೆ ಆಗಲ್ಲ ಅಷ್ಟ ಪಾತಾಳ ನೋಡಿದೀವಿ. ಸೊ ಹಂಗಾಗಿ ನಾವಿಬ್ರು ಬದಲಾಗಲ್ಲ. ಆಮೇಲೆ ನನ್ಗೆ ಒಂದು ಆಸೆ ಇದೆ ಗಣೇಶ, ನನ್ನ ಡೈರೆಕ್ಷನ್ ಅಲ್ಲಿ ನಾವಿಬ್ರು ಕಾಂಬಿನೇಷನ್ ಮಾಡ್ಬೇಕು ಅಂತ.
ನೀನು ಯಾವಾಗ ಹೇಳ್ತೀಯ ಅಪ್ಪಿ,
ಹಾಂ, ನಿನ್ಗೆ ಯಾವ ಥರದ್ದು ಇಷ್ಟ ಹೇಳು? ಅಂದರೆ ಆ್ಯಕ್ಷನ್ ಇಲ್ಲ, ಆ್ಯಕ್ಷನ್ ಇಷ್ಟನಾ, ಏನು ಇಷ್ಟ?
ನೀನು ಸ್ಕ್ರಿಪ್ಟ್ ಮಾಡು, ನೀನು ಯಾವಾಗ ಹೇಳ್ತೀಯ ಗಣಿ ನಾನು ರೆಡಿ ಕಣೋ, ಇಂಥ ದಿನ ಶೂಟಿಂಗನ್ನು, ಅವತ್ತು ನಾನು ಅಲ್ಲಿರ್ತೀನಿ.
ಹಾಂ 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 ಒಂದು ಆಸೆ ಮಗ, ಯಾಕೆಂದರೆ ಲೈಫು ಇಬ್ಬರನ್ನು ಒಟ್ಟಿಗೆ ಕಟ್ಕೊಡ್ತು. ಈಗ ನೀನು ಡೈರೆಕ್ಟರ್ ಆಗಿದ್ರು ನಾನು ಕೇಳ್ತಿದ್ದೆ, ಮಚ್ಚ ನಂಗೂ ಡೈರೆಕ್ಷನ್ ಮಾಡು ಅಂತ.
ಈಗ ಮಾಡಿ ನಂಗೆ ಒಂದು ಸ್ಕ್ರಿಪ್ಟ್ ಮಾಡು, ನೀನು ಒಂದು ಸ್ಕ್ರಿಪ್ಟ್ ಮಾಡು, ಎನಿ ಟೈಮ್ ನೀನು ಹೇಳು ಇಂಥ ದಿನ ಶೂಟಿಂಗ್ ಗಣಿ,
ಅದಕ್ಕೆ ಈಗ ನಾನು ಮಾಡ್ತೀನಿ, ಹಾಂ ಹಾಂ ನಾನು ಮಾಡ್ತೀನಿ.
ನಾನು ಅಲ್ಲಿ ಬಂದು ನಿನ್ನ ಜೊತೆ ನಿಂತಿರ್ತೀನಿ.
ಇಲ್ಲ, ಮಾಡಬೇಕು ಮಾಡ್ಬೇಕು. ಯಾಕೆ ಗೊತ್ತಾ, ಇದೆಲ್ಲವೂ ರೆಕಾರ್ಡಾಗಿ ಉಳ್ಕೊಳ್ಳೋದು ನಮಗೆ ಫ್ಯೂಚರಲ್ಲಿ. ನಂಗೆ ತುಂಬ ಆಸೆ ಇದೆ. ಇವಾಗ ನಿನ್ನ ಕ್ಯಾಲಿಬರೇ ಬೇರೆ, ನಿನ್ನ ಟ್ಯಾಲೆಂಟೇ ಬೇರೆ. Because ನೀನು ನಿಂತರೆ ಒಂದು ಕ್ಷಣಕ್ಕೆ ಎಷ್ಟೇ ದುಃಖ ಇದ್ರೂ ನಗಿಸ್ತೀಯ, ಎಷ್ಟೇ ದುಃಖದಲ್ಲಿದ್ದರೂ ಅವ್ರನ್ನ ಹಂಗೆ ನೀಟಾಗಿ ಕರ್ಕೊಂಡು ಹೋಗಿ ನಗಿಸಿ ಆಚೆ ಕಡೆ ಕಳಿಸ್ಬಿಡ್ತೀಯ. ಅದು ನಿನ್ನ ಕೆಪಾಸಿಟಿ, ದೇವ್ರು ಕೊಟ್ಟಿರೋದು, ಆ ಸರಸ್ವತಿ ಹೊಲ್ದಿರೋದು ನಿನ್ಗದು. ಆಮೇಲೆ ನಾನು ನಿನ್ನ ಎಮೋಷನ್ ಸೀನ್ಸ್ ನೋಡ್ತೀನಿ, ನೋಡಿದಾಗ ಪಟ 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 ಅಂತ ಈ ಉರಿದು ಹುಳ್ಳಿಕಾಳು ಉರಿದಂಗೆ ಉರ್ಕೊಂಡು ಹೋಗ್ತಾ ಇರ್ತೀಯ. ಅದು ನನಗೆ ಬರಲ್ಲ ಆ್ಯಕ್ಚುಲಿ, ಇರೋದು ಹೇಳ್ತೀನಿ, ನನಗೆ ಬರ್ದಿರೋದು ನಾನು ಒಪ್ಕೋಬೇಕು. ನಿನ್ನಲ್ಲಿರುವಂಥ ಆ ಒಂದು ಕೆಪಾಸಿಟಿನ, ಆ ಒಂದು ಕ್ಯಾಲಿಬರ್ನ ನೋಡಿ ನಾನು ಯಾವಾಗಲೂ ಅನ್ಕೊಂತೀನಿ, ಮಾಡಿದ್ರೆ ಒಂದು ಕಾಂಬಿನೇಷನಲ್ಲಿ ಮಾಡ್ಬೇಕು ಇಬ್ರು.
ನೀನು ರೆಡಿ ಮಾಡು ವಿಜಯ್,
ಒಂದು ಒಳ್ಳೆ ವಿಷಯ ಇಟ್ಕೊಂಡು ಮಾಡೋಣ. ಹೆಂಗೆ ಅಂದರೆ ನೆನ್ಸ್ಕೋಬೇಕು, ಏಯ್ ಮಾಡಿದ್ರೆ ಹೆಂಗಿರ್ಬೇಕಪ್ಪ ಅಂತ. ಪ್ರಾಬ್ಲಿ ನಾನು ಅದನ್ನು ಯೋಚನೆ ಮಾಡ್ತಾನೆ ಇದ್ದೀನಿ. ಅವನ್ ನಾಟ್ ಸಿಗ್ಬೇಕು ಅಷ್ಟೇನೆ. ಅದನ್ನ ನಾಟ್ ಸಿಕ್ಕರೆ ಸಖತ್ತಾಗಿರೋದು ಮಾಡೋಣ. ಬಿಡೋದೇ ಬೇಡ, ಯಾವುದೇ ಕಾರಣಕ್ಕೂ ಬಿಡೋದು ಬೇಡ.
ನೀನು ಯೋಚನೆ ಮಾಡ್ಬಿಟ್ಟು ಹೇಳು ವಿಜಯ್, ಇಂಥ ದಿನ ಗಣಿ ಶೂಟಿಂಗ್ ಶುರು ಬಂದ್ಬಿಡು ಅಂತ.
ಹಾಂ ಹಾಂ, Definite ಆಗಿ ನಂದು ದೊಡ್ಡ ಆಸೆ.
Will sit and will finalise. Okay, all the best ನಿನಗೆ, ಆಲ್ the best.
ನಿನಗೂ ಅಷ್ಟೇ, all the best.
ಬಲ ಭೀಮನಾಗು.
Thank you, thank you, thank you.
All the best, all the best. Thank you Vijay, love you, love you, all the best.
ಒಳ್ಳೇದಾಗಲಿ,
Thank you,
cinema ತುಂಬ ಚೆನ್ನಾಗಾಗಲಿ ನಿಂದು.
thank you.
ನಾನು ಬರ್ತೀನಿ, ನನ್ನ ಪ್ರೀ ರಿಲೀಸ್ ಇವೆಂಟ್ ಕರಿ, ನೀನು ನಮ್ಮ ಪ್ರೀ ರಿಲೀಸ್ ಇವೆಂಟಿಗೆ ಬರಬೇಕು, ಮಾತು ಕೊಡು ಬರ್ತೀನಿ ಅಂತ.
Sure, ಬರ್ತೀನಿ, 100% ಬರ್ತೀನಿ, ಇದೇ ಮಾತು ಬರ್ತೀನಿ ನಾಳೆ.
ಇದೇ ಮಾತಾ? 3ನೇ ತಾರೀಕು ಸಾಯಂಕಾಲ 7 ಗಂಟೆಗೆ. ಹೌದು, ನಾಡಿದ್ದು.
Okay, I will be there, I will be there, I will be there.
ಹಾಂ, I will be waiting, ಆಯಿತಾ?
Yeah sure. ಹ್ಞೂ
ಅಂಡ್ ಅಗೇನ್ ನಿನ್ನ ಪ್ರೀ ರಿಲೀಸ್ ನಾನು ಕರಿಬೇಕಪ್ಪ.
ಕರಿತೀನಿ 10ನೇ ತಾರೀಕು ಸಾಯಂಕಾಲ.
ನೀನು ಕರೆದ್ರೆ ನಾನು ಬಂದ್ಬಿಡ್ತೀನಿ, ಆಮೇಲೆ ನಾನು ಬರ್ತೀನಿ.
ಯಾ, 3ಕ್ಕೆ ನಾನು ಬರ್ತೀನಿ, 10ಕ್ಕೆ ನೀನು ಬಾ.
ಇದು ಫಿಕ್ಸ್ ಇದು. ಆಯಿತು, ಎಲ್ಲಿ ಅದು 10ನೇ ತಾರೀಕು ಸಾಯಂಕಾಲ?
ಹೇಳ್ತೀನಿ. ಹುಬ್ಳಿ. ನಿಂದು 9ಕ್ಕೆ ರಿಲೀಸ್ ಇರುತ್ತೆ, 9ಕ್ಕೆ release.
ಓ ಮಗ, 9ಕ್ಕೆ ರಿಲೀಸ್ ಕಣೋ, ಬೇಡ ಬೇಡ, ಅದು ಡಿಸ್ಟರ್ಬ್ ಆಗ್ಬಿಡುತ್ತೆ.
That will plan, that will plan, will plan.
ಹೌದು, ಹಾಂ, ಬಟ್ ನೀನು you don't miss, ಆಯಿತಾ?
Yeah yeah sure. ಹಾಂ,
ಸೊ ಚೆನ್ನಾಗಿತ್ತು ನಮ್ಮಿಬ್ರದ್ದು. ತುಂಬ ಹೊತ್ತು ಮಾತಾಡಿದಿರ, ಚಿಕ್ಕದಾಗಿ ಮಾತಾಡಿ ಒಬ್ರೊಬ್ರು ಶೇರ್ ಮಾಡ್ಕೊಂಡ್ವಿ ಒಂದಷ್ಟು ಎಕ್ಸ್ಪೀರಿಯನ್ಸ್ನ.
yeah, and all the best all the best.
Thank you, thank you.